ಆರನೇ ಸ್ಥಳ. ಧೀರೆ ವರೋನಿಕ ಯೇಸುವಿನ ಮುಖ ಒರೆಸಲು ಮುಂದೆ ಬರುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಜಗದ ಸರ್ವರ ಪಾಪ ಕಳೆಯನ್ನು ತೊಳೆಯಲು ಎಲ್ಲರಿಗೂ ನಿತ್ಯ ಜೀವ ನೀಡಲು ಹೊರಟಿರುವ ಯೇಸುವನ್ನು ನೋಡುತ್ತಾ ರಕ್ತಧೂಳಿನಿಂದ ಮಲಿನಗೊಂಡಿರುವ ಅವರ ಮುಖವನ್ನು ನೋಡಿ ತನ್ನ ಮಗನಿಗೆ ಕಿಂಚಿತ್ತಾದರೂ ನೆರವು ನೀಡಲು ಯಾರೂ ಇಲ್ಲವೇ ಎಂಬ ಕಣ್ಣುಗಳಿಂದ ದಿಟ್ಟಿಸಿದರು. ಕರುಣಾ ಭಾವನೆಗಳ ಸುಳಿವಿಲ್ಲದೆ ಕ್ರೂರ ಜ್ವಾಲ ಭಾವನೆಗಳ ನಡುವೆ ಯೇಸು ಸಾಗುವಾಗ ಸಾವಿಗೂ ಅಂಜದೆ ಮುನ್ನುಗ್ಗಿ ಯೇಸುವಿನ ಮಲಿನಗೊಂಡ ಪೂಜ್ಯ ಮುಖವನ್ನು ಒರೆಸುತ್ತಾಳೆ ವೆರೋನಿಕಾ. ಮಾತೆಯಾದರೂ ಸ್ವಲ್ಪ ನಿಟ್ಟುಸಿರು ಬಿಡುತ್ತಾ ವೀಕ್ಷಿಸುತ್ತಾರೆ. ಪ್ರಾರ್ಥನೆ. ನಿಷ್ಕಳಂಕ ಮಾತೆಯೇ, ನಾವು ನಮ್ಮ ಪಾಪಗಳಿಂದ ದೂರಾಗಿ ಪ್ರಭುವಿನ ರಕ್ಷಣಾ ಕಾರ್ಯದಲ್ಲಿ ಕಿಂಚಿತ್ತಾದರೂ ಪಾಲುಗಾರರಾಗುವಂತೆ ನಮ್ಮನ್ನು ಹರಸಿ ತಾಯೇ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ, ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.